అదిగదిగో యతి రామానుజ శేఖరుడడుగో, వైష్ణవ శంఖారావపు విష్ణు తేజమదిగో, భరతావని భావలహరి జ్ఞాన ధ్వజమదిగో, చెరగని చిరునవ్వుల శ్రీ భాష్యకారుడడుగో. అజ్ఞానపు రూపుమాపు ఆది గురువు ఎడుగో, విజ్ఞానము నందించే జగద్గురువులరుగో. అదిగదిగో యతి రామానుజ శేఖరుడడుగో, వైష్ణవ శంఖారావపు విష్ణు తేజమదిగో. నిండుగా త్రిదండముతో నుదురు ఊర్ధ్వపుండ్రముతో కాషాయము దాల్చినట్టి కమలాక్షుని రూపంలో, నిండుగా త్రిదండముతో నుదురు ఊర్ధ్వపుండ్రముతో కాషాయము దాల్చినట్టి కమలాక్షుని రూపంలో వైష్ణవ తత్వము చాటిన యోగీశ్వరుడడుగో, రాముని బాటే తనదను రామానుజుడడుగో. వైష్ణవ తత్వము చాటిన యోగీశ్వరుడడుగో, రాముని బాటే తనదను రామానుజుడడుగో. శ్రీరాముని బాటలో శ్రీ లక్ష్మణ స్వామిగా జయ జయ రామానుజ జయ హో, జయ జయ రామానుజ జయ హో రామానుజ, జయ జయ రామానుజ జయ హో. విశిష్టాద్వైతంబును చాటిన వాడడుగో, వైదిక ధర్మము నిలిపిన ఆచార్యుండడుగో. విశిష్టాద్వైతంబును చాటిన వాడడుగో, వైదిక ధర్మము నిలిపిన ఆచార్యుండడుగో. గోపురాణ తిరుమంత్రము చాటిన వాడడుగో, మోక్షానికి మార్గమైన రామానుజులరుగో.
ಶ್ರೀಮತೇ ರಾಮಾನುಜಾಯ ನಮಃ.
గోపురాణ తిరుమంత్రము చాటిన వాడడుగో, మోక్షానికి మార్గమైన రామానుజులరుగో.
ಶ್ರೀಮತೆ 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 ನಮ್ಮ ನಡೆ.
గురుమూర్తిగా చెరగని శ్రీకీర్తిగా జయ జయ రామానుజ జయ హో, జయ జయ రామానుజ జయ హో రామానుజ,
ರಾಮಾನುಜಾಯ ನಮಃ. ನನ್ನ ಹೆಸರು ನಾಗಶ್ರೀ ತುಮಕೂರು. ಶ್ರೀ ಯದುಗಿರಿ Yatiraja ಜೀಯರ್ ಸ್ವಾಮೀಜಿಗಳು ನಮ್ಮ ಹೊಳಲ್ಕೆರೆಗೆ ಬಂದಿದ್ದು ಯಡಿಯೂರು ತಿಂಗಳು ಮೂರನೇ ತಾರೀಕು ನಾಲ್ಕನೇ
ನಡೆದಿರುವ ವೈಷ್ಣವ ಸಮಾವೇಶಕ್ಕೆ ಆಹ್ವಾನವನ್ನು ನೀಡಿದ್ದಾರೆ. ನಾನು ಕೂಡ ಆ ಸಮಾವೇಶದಲ್ಲಿ ಭಾಗವಹಿಸಿದ ನಂತರ ಎಲ್ಲರೂ ಕೂಡ ಯುವಕ ಯುವತಿಯರು ಆ ಸಮಾವೇಶಕ್ಕೆ ಭಾಗವಹಿಸಿ ಆ ಸಮಾವೇಶವನ್ನು ಯಶಸ್ವಿಯಾಗಿ ಗೊಳಿಸಬೇಕಾಗಿ ಎಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ.
ರಂಗనాథుడాశపడే ఎంపెరుమానారరుగో, కాంచీపుర వరదరాజు కాచిన వాడడుగో.
ಸಮಾಜಕ್ಕೆ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ
రంగనాథుడాశపడే ఎంపెరుమానారరుగో, కాంచీపుర వరదరాజు కాచిన వాడడుగో. వెంకటేశు శంకు చక్రముల దాటడుగో, వెంకటనాథుని గురువగు రామానుజులరుగో.
ನಾವು ದೇವರಲ್ಲಿ ಬಾಳಿ ಬದುಕಲಿ, ನಮ್ಮನ್ನೆಲ್ಲ ಆಶೀರ್ವಾದ ಮಾಡ್ತಾ ಇರಲಿ. ಸಮಾಜದ ಸಂಘಟನೆಯಲ್ಲಿ ಅವರು ಬಹುಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಹೀಗೆ ಮುಂದುವರಿಲಿ ಅಂತೇಳಿ ನಾವೆಲ್ಲರೂ ಸಮಾಜದ ಎಲ್ಲ ಬಾಂಧವರು ಸಹ ಅವರಿಗೆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಅವರು ನಮ್ಮಲ್ಲಿ ಬಂದಿದ್ದಾರೆ ಸ್ವಾಮಿಗಳು, ನಾವು ಅವರಲ್ಲಿ ಹೋಗಿ ಆಶೀರ್ವಾದ ತಗೊಂಡ್ಬರ್ಬೇಕು ನಾವು, ಅದು ಮೇಯ್ನ್.
ಆದರೆ ಗುರುಗಳು ಬಂದಾಗಲಿಂದ ನಾವೆಲ್ಲ ಒಂದು ಒಂದು ಛತ್ರದ ಅಡಿಗೆ ಬಂದಿದ್ದೀವಿ, ಒಂದು ಕೊಡೆ ಅಡಿಗೆ ಬಂದಿದ್ದೀವಿ.
ಗುರುಗಳು ಬಂದಿದ್ದು ನಮ್ಮ ಸೌಭಾಗ್ಯ. ನಾವೀ ರಾಮಾನುಜಾಚಾರ್ಯನೇ ನೋಡ್ದಂಗಾಗಿದೆ. ಈಗ ಸಮಾಜದ ಒಗ್ಗಟ್ಟು ಎಷ್ಟಿದೆ ಅನ್ನೋದನ್ನು ನಾವು ಅಲ್ಲಿ ಹೋಗಿ ತೋರಿಸ್ಬೇಕಾಗಿ ನಾವು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ನಾನು ಇಷ್ಟು ಜನ, ಎರಡು ಲಕ್ಷ ಜನ ಸೇರಿದ್ದಾರೆ ಅಂತ ಅಂದರೆ ಅದು ನಮ್ಮ ಪುಣ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ತಾಲೂಕಿನ ನಾವು ಹೊಳಲ್ಕೆರೆ ತಾಲೂಕಿನ ಸ್ವಾಮಿಗಳು ಗುರುಗಳು ಬರ್ತಾರೆ ಅಂತ ನಮಗೆ ಆಹ್ವಾನ ಬಂತು. ಅಲ್ಲಿಂದ ಹೆಚ್ಚಿನಾಗಿ ನಾವು ಉತ್ತರ ತಾಲೂಕಿನ ಜನ ಬಂದಿದ್ವಿ. ಬಂದು ಆ ಗುರುಗಳ ಕಾರ್ಯಕ್ರಮಕ್ಕೆ ಹೋಗಿ ಅವ್ರು ನಮ್ಮಲ್ಲಿ ಬಂದರೆ ನಾವು ಅವರಲ್ಲಿ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಆ ಗುರುಗಳಲ್ಲಿ ನಮಗೆ
ಜಿ ಜಿ ಅಚ್ಯುತನ್, ಹೊಳಲ್ಕೆರೆ ಶ್ರೀ ವೈಷ್ಣವ ಮಹಾಸಭಾದ ಅಧ್ಯಕ್ಷನಾಗಿ ನಿಮ್ಮ ಮುಂದೆ ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಗುರುಗಳು ಬಂದ್ರಲ್ಲ, ಅವರಲ್ಲಿ ನಮ್ಮ ಅನಿಸಿಕೆಗಳನ್ನು ಹೇಳ್ಕೊಂಡಾಗ ಅವರು ಒಳ್ಳೆಯ ರೀತಿಯಲ್ಲಿ ಮಾರ್ಮಿಕವಾಗಿ ನಿಮ್ಮನ್ನು ಮೇನ್ ಸ್ಟ್ರೀಮ್ಗೆ ತರಲಿಕ್ಕೆ ಮೇನ್ ದೊಡ್ಡದಾಗಿರ್ತಕ್ಕಂಥ ಸಭೆಯಲ್ಲಿ ಆಗಲ್ಲ, ಅದಾದಮೇಲೆ ಅನೇಕ ಸಭೆಗಳನ್ನು ನಡೆಸಿ ನಾವು ಸಹ ಎಲ್ಲರಂತೆ ಬಾಳಬೇಕು ಅಂತಕ್ಕಂಥ ವಿಚಾರವನ್ನು ಚೆನ್ನಾಗಿ ಮನದಟ್ಟಾಗುವಂತೆ ತಿಳಿಸಿದ್ದಾರೆ. ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳು.
ನಾವಿವಾಗ ಗುರುಗಳಿಗೆ ಗೌರವ ಕೊಡಬೇಕು ಅಂತಂದರೆ ಅವರು ನಮ್ಮ ಮನೆಗೆ ಬಂದು ಕರೆದಿದ್ದಾರೆ ಅಂದ್ಕೊಂಡು ಎಲ್ಲರೂ ಒಟ್ಟಾಗಿ ನಾವು ಅಲ್ಲಿ ಸಮಾವೇಶಕ್ಕೆ ಭಾಗವಹಿಸ್ತೀವಿ.
ಎಲ್ ವೆಂಕಟರಾಜು, ಚಿತ್ರದುರ್ಗ ಪರಶುರಾಂಪುರದ ಶ್ರೀ ರಾಮಾನುಜ ಜಯಂತ್ಯೋತ್ಸವದ ಗೌರವ ಅಧ್ಯಕ್ಷರು ಅಧ್ಯಕ್ಷರು ನಾವು ಗುರುಗಳ ಹತ್ರ ಹೋಗಿ ಪಾದಪೂಜೆ ಮಾಡಿ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ಪಡಿಬೇಕಾಗಿತ್ತು. ಆದರೆ ಅವರೇ ನಮ್ಮ ಬಳಿಗೆ ಬಂದು ನಮ್ಮೆಲ್ಲರ ಆಶೋತ್ತರಗಳನ್ನು ಕೇಳಿ ಮಾಡಿರೋದ್ರಿಂದ ಇಪ್ಪತ್ನಾಲ್ಕನೇ ತಾರೀಕಿನ ನವೆಂಬರ್ ಸಭೆಯ ಉತ್ಸವಕ್ಕೆ ಆದಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನಗಳನ್ನು ಸೇರಿಸಿ.
ತಾಲೂಕಿನ ಅಧ್ಯಕ್ಷ ಶ್ರೀನಿವಾಸ ನಾವು ಹಿಂದಿನ ದಿನ ನಾವು ಫೋಟೋ ಇಕ್ಕೊಂಡು ಪೂಜೆ ಮಾಡ್ತಿದ್ವಿ ನಮ್ಮ ಗುರುಗಳನ್ನ ರಾಮಾನುಜಾಚಾರ್ಯರನ್ನ. ಇವತ್ತಿನ ಅದನ್ನು ನಾವು ಕಣ್ಣು ಐತೆ ನಡೆದಾಡೋ ದೇವರು ಅಂತ ನಾವು ಅಂದರೆ ಅದನ್ನು ಹೇಳಿದ್ರೆ ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ನಮಗೆ.
ನಾರಾಯಣಮೂರ್ತಿ ಅಂತ ನಾವು ಪರಶುರಾಂಪುರ ರಾಮಾನುಜ ಜಯಂತ್ಯೋತ್ಸವ ಸಮಿತಿ ಅಂತ ಮಾಡಿಕೊಂಡು ಮೂವತ್ತೈದು ವರ್ಷಗಳಿಂದ ನಾವು ಪರಶುರಾಂಪುರದಲ್ಲಿ ಒಂದು ಜಯಂತಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಿದ್ವಿ. ಈ ವರ್ಷ ಗುರುಗಳೇ ಬಂದು ಸ್ವತಃ ಒಂದು ಇಪ್ಪತ್ತೈದು ಜನಕ್ಕೆ ಉಪನಯನ ಸಮಾಶಯನ ಮಾಡಿ ತುಂಬು ಹೃದಯದಿಂದ ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಮತ್ತು ಇಂದು ಹೊಳಲ್ಕೆರೆಗೆ ಬಂದು ನವೆಂಬರ್ ಇಪ್ಪತ್ನಾಲ್ಕರ ವಿಜಯ ವಿಶ್ವ ವಿಜಯೋತ್ಸವಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕಂತ ಕೇಳಿದ್ದಾರೆ. ಗುರುಗಳ ಮಾತಿಗೆ ನಾವು ವಾಗ್ದಾನ ಕೊಟ್ಟಂತೆ ಮೂರು ಲಕ್ಷಕ್ಕೂ ಹೆಚ್ಚು ಜನರನ್ನು ಸೇರಿಸಿ ನಾವು ಕರ್ಕೊಂಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಂದು.
ಯಶಸ್ವಿ ಮಾಡಿ.